ಮನ್ಮಲ್ ಚುನಾವಣೆ ಹಿನ್ನೆಲೆಯಲ್ಲಿ ನನ್ನ ವಿರುದ್ಧ ಕಾಂಗ್ರೆಸ್ ಮುಖಂಡರು ಷಡ್ಯಂತ್ರ ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ನಾನು ಇರೋದು ಸಹಿಸದೆ ರಾಜಕೀಯ ಪ್ರೇರಿತವಾಗಿ ನನ್ನ ವಿರುದ್ಧ ಪೊಲೀಸರ ಮೂಲಕ ತ್ರೀ not seven case ದಾಖಲಿಸಿದ್ದಾರೆ. ಕೋರ್ಟ್ನಲ್ಲಿ ಈ ಸಂಬಂಧ ನನ್ನ ವಿರುದ್ಧ ದುರುದ್ದೇಶದಿಂದ ಹಾಕಿರುವ ಕೇಸ್ ನಕಲಿ ಅಂತ ತೀರ್ಪು ನೀಡಿದ್ದು ನಾನು ನಿರಪರಾಧಿ ಅಂತ ನಾಗಮಂಗಲದಲ್ಲಿ ನನ್ನ ಸಮಾಜ ಸೇವೆಯನ್ನ ಸಹಿಸದ ಕಾಂಗ್ರೆಸ್ ವ್ಯಕ್ತಿಗಳು ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆರೋಪ ಮಾಡಿದರು. ನನ್ನ ವಿರುದ್ಧ ಹಾಕಿರುವ ಕೇಸ್ ವಿರುದ್ಧ ಪೊಲೀಸ್ ಇಲಾಖೆ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸುವುದಕ್ಕೆ ತೀರ್ಮಾನಿಸಿದ್ದೇನೆ. ರಾಜಕೀಯ ಪ್ರೇರಿತವಾದ ಈ ಕೇಸ್ನಲ್ಲಿ ಯಾವುದೇ ತಿರುಳಿಲ್ಲ. ನನಗೆ ಒಬ್ಬರೇ ನಾಯಕರು, ಅದು ಎಚ್ ಡಿ ಕುಮಾರಸ್ವಾಮಿ ಮಾತ್ರ ಅಂತ ತಿಳಿಸಿದರು.
ಅಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಈ ಸಮಾಜ ಸೇವೆ ಮಾಡಬಾರ್ದು ಮಾಡಬಾರ್ದು ಮುಂದಿನ ದಿನಗಳಲ್ಲಿ ಇವ್ರಿಗೆ ಉಳಿಗಾಲ ಇಲ್ಲ ಅಂದ್ಬಿಟ್ಟೆ ಮಾಡ್ತಾ ಇರೋದು, ನನ್ನ ಟಾರ್ಗೆಟ್ ಮಾಡ್ತಾ ಇರೋದು. ನಾಗಮಂಗಲ ಬರಬಾರ್ದು ಅಂತಾನೆ. ಅಲ್ಲಲ್ಲ, ನ್ಯೂಟ್ರಲ್ ಅಲ್ಲ, ಟಾರ್ಚರ್ ಟಾರ್ಚರ್ ನೋಡಿ, ನಾನು ಮೂರ್ತಿ ಹೊಡೆದು ಏಟ್ ಮೇ ಹದಿನೈದು ಕೇಸು ಇದುವರೆಗೂ ಕ್ವಾಶ್ ಮಾಡ್ಕೊಂಡ್ಬಂದಿದ್ದೀನಿ ಅಂದರೆ ಟ್ರಯಲೇ ಇಲ್ಲ, ಟ್ರಯಲೇ ಇಲ್ಲ ಇದುವರೆಗೂ. ತೌಸಂಡ್ ಪರ್ಸೆಂಟ್ ಆಲ್ರೆಡಿ ಕೆಲಸ ನಡೀತಾ ಇದೆ. ಪೊಲೀಸ್ ಇಲಾಖೆ ಎಲ್ಲ, especially inspector, D Y S P, D C P, I G. ಅಲ್ಲ ರೀ, ಕಂಪ್ಲೇಂಟೆಂಟು ಅಲ್ಲಿ ಹೊಡೆದ ಇಲ್ಲಿ ಹೊಡೆದ ಅಂತ ಹೊಡಿದು ಹೇಳ್ತಾ ಇದ್ದಾರೆ. ಒಂದು ಏಟ್ ಇಲ್ಲ, ಕಂಪ್ಲೇಂಟೇ ಇಲ್ಲ, ಎಮ್ ಎಲ್ ಸಿ ಇಲ್ಲ, ಇಲ್ಲೇನೋ ಹೇಳ್ತಾರೆ ಅಲ್ಲೇನೋ ಮಾಡ್ತಾರೆ ಅಂದ್ರೆ ಏನು ರೀ ಅರ್ಥ? ನಾಳೆ ನನ್ಗೆ ಇವತ್ತು ನನಗಾಗಿದೆ, ನಾಳೆ ನಿಮ್ಮಲ್ಲಿ ಯಾರಿಗಾರು ಆಗ್ಬೋದು. ಅಂಡ್ ತೌಸಂಡ್ ಅಂಡ್ ತೌಸಂಡ್ ಎಷ್ಟು ಪರ್ಸೆಂಟ್ ಇದೆ ಅಷ್ಟು ಪರ್ಸೆಂಟು ಅವರೇ. ಸರ್, ಸರ್ಕಾರಕ್ಕೆ ಮುಜುಗರ ಆಗಿದೆ ಇವಾಗ, ಹೈಕೋರ್ಟಿಂದ ಚಿಮಾರಿ ಹಾಕಿದ್ದಾರೆ, ಇನ್ನೇನಾಗ್ತದೆ? ಯಾರಾದರೂ ಸೆವೆಂಟಿ ಟು ಅವರ್ಸ್ಗೆ three nought seven and arms act release ಆಗೋ ಚಾನ್ಸೇ ಇಲ್ಲ. ತುರ್ತು ವಿಚಾರಣೆ, ತುರ್ತು ಆದೇಶ. ಅಲ್ಲ ರೀ, ಸಿ ಇವತ್ತು ನಾಳೆ ನಮ್ಗಾಗ್ಬೋದು ರೀ, ನಾಳೆ ನಿಮ್ಮ ಮಕ್ಳಿಗೂ ಆಗ್ತಾರೆ ರೀ, ಟಾರ್ಗೆಟ್ ಮಾಡ್ತಾರೆ ರೀ. ಸಮಾಜನ ಉತ್ತಮ ಸಮಾಜ ಅಂತೀರಾ, ನೇರ ನಿಟ್ಟ ನಿರಂತರ ಅಂತೀರಾ, ಏನು? Hundred percent hundred percent J D S ಸೇರ್ಕೊಂಡ್ರಿ. ನಾನು ಜೆ ಡಿ ಎಸ್ಸಲ್ಲಿ ಇದ್ದೀನಿ, ಸೇರ್ ಜೊತೆಲಿದ್ದೀನಿ ಕುಮಾರಣ್ಣ ಜೊತೆ. ನನಗೊಬ್ಬರೇ ನಾಯಕರು, ಅದು ಕುಮಾರಣ್ಣ.
ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಹಡೇನಹಳ್ಳಿ ಉಮೇಶ್ ಹಾಜರಿದ್ದರು.